ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9@ Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಏಪ್ರಿಲ್ ಮಂತಿನ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದ ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಅಂದ್ರೆ ಏಪ್ರಿಲ್ ಮಂತಿನ ಭವಿಷ್ಯ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರತ್ತೆ. ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೋನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಆಪ್ಷನ್ ಬರ್ತಾ ಇದೆ ಅಲ್ವಾ? Very good. ನಿಮಗೋಸ್ಕರ ನಾನು ಎರಡು ಆಪ್ಷನ್ಗಳನ್ನು ಕೊಟ್ಟಿದ್ದೇನೆ. ರೆಡ್ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 1, ಬ್ಲೂ ಕಲರ್ ಇರುವಂತಹ ಫ್ಲವರನ್ನು ಆಯ್ಕೆ ಮಾಡಿಕೊಂಡ್ರೆ ಅದು ಪೈಲ್ ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಸೊ ಸ್ಕ್ರೀನ್ ಮೇಲೆ ನೀವು ಆಯ್ಕೆ ಮಾಡ್ಕೊಳ್ಳೋಷ್ಟು ಟೈಮನ್ನು ನಾವು ಕೊಟ್ಟಿರ್ತೀವಿ. ಸೊ ನಿಧಾನವಾಗಿ ಕಾನ್ಸಂಟ್ರೇಷನ್ ಇಂದ ಯಾವ ಕಲರಿನ ಫ್ಲವರ್ ನಿಮಗೆ ತುಂಬಾ ಅಟ್ರಾಕ್ಟ್ ಆಗ್ತಾ ಇರುತ್ತೋ ಆ ಕಲರಿನ ಫ್ಲವರನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವು ಈ ರೀಡಿಂಗ್ಸ್ಗಳನ್ನು ನೋಡಬಹುದು. ಓಕೆ, ಆಯ್ಕೆ ಆಯ್ತಲ್ವಾ? ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸ್ ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀವಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲಿನ ಟೈಮಿಂಗ್ಸ್ ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದು. ಓಕೆ, ರೆಡ್ ಕಲರ್ ಫ್ಲವರ್ ಅನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಅವರಿಗೆ ಈ ರೀಡಿಂಗ್ ಅನ್ವಯ ಆಗ್ತಾ ಇರತ್ತೆ. ಓಕೆ, ಸೊ ರೀಡಿಂಗ್ ಅನ್ನ ಶುರು ಮಾಡೋಣ. ಈ ತಿಂಗಳಲ್ಲಿ ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ಮೂಮೆಂಟ್ಸ್ಗಳಿರತ್ತೆ ಅಂದ್ರೆ, ಪ್ರೀತಿಯ ಬಗ್ಗೆ ಅಥವಾ ನನ್ನ ಬಗ್ಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಗಾಸಿಪ್ಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಥವಾ ಯಾರು ಏನ್ ಮಾತಾಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳುವಂತಹ ಕುತೂಹಲ ನಿಮ್ಮಲ್ಲಿ ತುಂಬಾ ಜಾಸ್ತಿ ಇರತ್ತೆ ಈ ತಿಂಗಳಲ್ಲಿ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪ್ರೀತಿಯ ಬಗ್ಗೆ ಅಥವಾ ನನ್ನ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಯಾರಾದ್ರೂ ಏನಾದ್ರೂ ಮಾತಾಡ್ತಾ ಇದ್ದಾರಾ, ಏನಾದ್ರೂ ಗಾಸಿಪ್ಗಳಾಗ್ತಾ ಇದೆಯಾ ನನ್ನ ಬಗ್ಗೆ ಅನ್ನುವಂತಹ ಕುತೂಹಲಕಾರಿ ವಿಚಾರಗಳನ್ನ ತಿಳ್ಕೊಳ್ಳೋ ಕಡೆಗೆ ನೀವು ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ ಅನ್ನುವಂಥದ್ದು ಕಾರ್ಡ್ಸಿನ ಮೂಲಕ ರೆಪ್ರೆಸೆಂಟ್ ಆಗ್ತಾ ಇರೋದು. ಮತ್ತೆ ಈ ಕುತೂಹಲಕಾರಿ ವಿಚಾರಗಳನ್ನ ತಿಳ್ಕೊಳ್ಳುವಾಗ ಕೆಲವೊಂದು ವಿಚಾರಗಳನ್ನ ಮರೆತು ಬಿಡ್ತೀರಾ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಯಾವುದಕ್ಕೂ ಕೂಡ ಫೋಕಸ್ ಮಾಡಲ್ಲ. ನನ್ನ ಬಗ್ಗೆ ಯಾರಾದ್ರೂ ಏನಾದ್ರೂ ಮಾತಾಡ್ತಿದ್ದಾರಾ, ಯಾರಾದ್ರೂ ಏನಾದ್ರೂ ಅಂತ ಇದ್ದಾರಾ, ಅದನ್ನ ತಿಳ್ಕೊಬೇಕಲ್ಲ ಅನ್ನುವಂತಹ ಮನಸ್ಥಿತಿಗಳಲ್ಲಿ ಇದ್ದಾಗ ಎಲ್ಲ ಕೆಲಸಗಳನ್ನ, ಎಲ್ಲ ವಿಚಾರಗಳನ್ನ ಇಗ್ನೋರೆನ್ಸ್ ಮಾಡ್ತೀರಾ, ಇಗ್ನೋರ್ ಮಾಡ್ತೀರಾ. ಅಯ್ಯೋ ನನ್ಗೆ ಯಾವುದಕ್ಕೂ ಇಂಟ್ರೆಸ್ಟ್ ಇಲ್ಲ ಬಿಡಪ್ಪ, ನಾನೀಗೇನು ಮಾಡಲ್ಲಪ್ಪ, ನನಗೆ ಫೋಕಸ್ಸೇ ಮಾಡೋಕ್ಕಾಗ್ತಿಲ್ಲ ಗೊತ್ತಾ, ಯಾವುದೋ ಒಂದು ಕೆಲಸವನ್ನ ಮಾಡ್ಬೇಕಂತ ಅನ್ಕೋತಾ ಇದ್ದೀನಿ ಬಟ್ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂತಹ ರೀತಿಯಲ್ಲಿಯೇ ನೀವು ಏಪ್ರಿಲ್ ಮಂತಿನಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಪ್ರೀತಿಯ ವಿಚಾರಕ್ಕೆ ಗಮನ ಕೊಟ್ಟಷ್ಟು ಬೇರೆ ಯಾವುದೇ ಕೆಲಸಗಳಿಗೂ ಗಮನವನ್ನ ಕೊಡೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಿಮಗೆ ಕೆಲವೊಂದು ರೀತಿಯ ಲಾಸಸ್ಗಳಾಗ್ಬೋದು, ಫೀಲಿಂಗ್ಗಳ ಲಾಸಸ್ಗಳಿರ್ಬೋದು. ಯಾಕಂದ್ರೆ ಒಂದೇ ವಿಚಾರವನ್ನ ನಾವು ಯೋಚನೆ ಮಾಡ್ತಾ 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 ಏನಾಗತ್ತೆ ಅಂದ್ರೆ ಫೀಲಿಂಗ್ಗಳ ಲಾಸಸ್ಗಳಾಗತ್ತೆ, ಮತ್ತೆ ಮಿಸ್ಯೂಸ್ ಆಗುವಂತಹ ಸಾಧ್ಯತೆಗಳಿರತ್ತೆ. ಯಾಕೆ ಅಂದ್ರೆ ನೀವು ಯಾವುದೋ ಒಂದು ಫೋನ್ ಕಾಲಿಗೋ ಅಥವಾ ಯಾವುದೋ ಒಂದು ವಿಚಾರಕ್ಕೋ ಅಥವಾ ಯಾವುದೋ ಒಂದು ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನವನ್ನ ಮಾಡ್ತಾ ಇರ್ತೀರಾ ಅಂದ್ರೆ ಅಲ್ಲಿ ಎಷ್ಟು ಟೈಮ್ ವೇಸ್ಟ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಗಮನವನ್ನ ಕೊಡದೆ ನೀವು ಅದರ ಬಗ್ಗೆ, ಪ್ರೀತಿಯ ಬಗ್ಗೆ ಯೋಚನೆ ಮಾಡ್ತಿರ್ತೀರ. ಅಂತಹ ಸಂದರ್ಭದಲ್ಲಿ ನೀವು ಎಷ್ಟೇ ಪ್ರಯತ್ನಗಳನ್ನ ಮಾಡಿದ್ರು ಪ್ರೀತಿಯ ವಿಚಾರದಲ್ಲಿ ನಿಮಗೆ ಮಿಸ್ಯೂಸ್ಗಳಾಗತ್ತೆ ಹೊರತು, ಅಥವಾ ಟೈಮ್ಗಳನ್ನ ಪಾಸ್ ಮಾಡುವಂತಹದ್ದು, ಅಥವಾ ಬರ್ತೀನಿ ಅಂತ ಹೇಳಿ ಬರ್ದೇ ಇರುವಂತಹದ್ದು, ಅಥವಾ ನಿನ್ನನ್ನ ನಾನು ನಂಬೋದಿಲ್ಲ ಅನ್ನುವಂತಹ ಟ್ರಸ್ಟ್, ನಂಬಿಕೆ ಇಶ್ಯೂಸ್ಗಳಿಗೆ ಸಂಬಂಧಪಟ್ಟಂತಹ ಮಾತುಕತೆಗಳು ಕೂಡ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದು ನಿಮಗೆ ತೊಂದರೆಗಳಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಪ್ರೀತಿಯ ವಿಚಾರದಲ್ಲಿ ಹೆಚ್ಚು ಕ್ಲಾರಿಟಿಗಳನ್ನ ಕೇಳುವಂತಹ ಸಾಧ್ಯತೆಗಳಿರುತ್ತೆ. ಏನೇನೋ ಮಾತಾಡುವಾಗ ನನಗೆ ಕ್ಲಾರಿಟಿ ಕೊಡು, ಕ್ಲಾರಿಟಿ ಕೊಡಿ ನನಗೆ, ಯಾಕೆ ಈ ತರ ಅಂದ್ರಿ, ಯಾಕೆ ಈ ತರ ಅಂತ ಇದ್ದೀರಲ್ಲ ಅನ್ನುವಂತಹ ವಿಚಾರಕ್ಕೆ ಸಂಬಂಧಿಸಿದಂತೆ ಕ್ಲಾರಿಟಿಗಳನ್ನ ಕೇಳುವಂತಹ ಸಾಧ್ಯತೆಗಳು ಕೂಡ ಇರತ್ತೆ ನೀವು. ಓಕೆ, ಅಂತಹ ಸಂದರ್ಭದಲ್ಲಿ ನಿಮಗೆ ಏನು ಮಾಡ್ತಾ ಇದ್ದೀನಿ ಅಥವಾ ಏನು ಮಾಡಬೇಕು, ಇದ್ಯಾವುದೇ ವಿಚಾರಕ್ಕೂ ನಿಮಗೆ ಡೆಡಿಕೇಶನ್ ಅನ್ನೋದು ಇರೋದಿಲ್ಲ. ಸೆಲ್ಫ್ ಫೋಕಸ್ ಅನ್ನ ನಿಮ್ಮ ಬಗ್ಗೆ ನೀವು ಗಮನವನ್ನ ಕೊಡಬೇಕು, ಅದನ್ನ ಕೂಡ ನೀವು ಕೊಡ್ತಾ ಇರೋದಿಲ್ಲ. ಪ್ರೀತಿಯಲ್ಲಿ ತುಂಬಾ ಡಿಸಪಾಯಿಂಟ್ಮೆಂಟ್ಗಳಿರ್ಬೋದು, ಅಥವಾ ಹತಾಶೆಗಳಿರ್ಬೋದು, ಅಥವಾ ಕ್ಯೂರಿಯಾಸಿಟಿ, ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ಏನಾದರೂ ತಿಳ್ಕೋಬೇಕು ಅನ್ನುವಂತಹ ಕ್ಯೂರಿಯಾಸಿಟಿಯಲ್ಲಿಯೇ ನೀವು ಏಪ್ರಿಲ್ ಮಂತಿನಲ್ಲಿ ಕಳೆಯುವಂತಹ ಸಾಧ್ಯತೆಗಳು ಇರುತ್ತೆ. ಆದರೂ ಕೂಡ ಆ ಪ್ರೀತಿಯಲ್ಲಿ ನಿಮಗೆ ಒಂದು ರೀತಿಯ ನೋವುಗಳು, ಹತಾಶೆಗಳು ಖಂಡಿತ ಇರುತ್ತೆ. ನೀವೆಷ್ಟೇ ಪ್ರಯತ್ನವನ್ನ ಪಟ್ಟು ಈ ಪ್ರೀತಿಯನ್ನ ಉಳಿಸ್ಕೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡ್ತಾ ಇರ್ತೀರಾ, ಹೆಚ್ಚು ಟೈಮನ್ನ ಕೊಡ್ತಾ ಇರ್ತೀರಾ, ಆಲೋಚನೆಗಳನ್ನ ಹೆಚ್ಚು ಮಾಡ್ತಾ ಇದ್ರು ಕೂಡ ಅಲ್ಲಿ ಯಾವುದೇ ರೀತಿಯ ಎಥಿಕ್ಸ್ ಅನ್ನೋದು ಇರೋದಿಲ್ಲ, ಪ್ರಾಮಾಣಿಕತೆ ಅನ್ನೋದು ಇರೋದಿಲ್ಲ, ಪ್ರೀತಿಯಲ್ಲಿ ಹೀಗೆ ಇರಬೇಕು ಅನ್ನುವಂತಹ ಕೆಲವು ವಿಚಾರಗಳು ಇರೋದಿಲ್ಲ. ಈ ಪ್ರೀತಿಯಿಂದ ನಿಮಗೆ ತುಂಬಾ ಅಬ್ಸೆಷನ್ಸ್ಗಳಾಗುತ್ತೆ ಹೊರತು ಅಥವಾ ಟೆಂಪ್ಟೇಷನ್ಗಳಾಗುತ್ತೆ ಹೊರತು ಅಥವಾ ಟೆಂಪರ್ಗಳಿಗೆ ಒಳಗಾಗ್ತೀರೇ ಹೊರತು ಈ ಪ್ರೀತಿಯಲ್ಲಿ ಯಾವುದೇ ರೀತಿಯ ಸಮಾಧಾನ ಅನ್ನೋದು ಇರೋದಿಲ್ಲ ಏಪ್ರಿಲ್ ಮಂತಿನಲ್ಲಿ ಅನ್ನುವಂಥದ್ದನ್ನ ತೋರಿಸ್ತಾ ಇದೆ. ಅಂತಹ ಸಂದರ್ಭದಲ್ಲಿ ನಿಮಗೆ ಏಪ್ರಿಲ್ ಮಂತಿನಲ್ಲಿ ಅನ್ಸೋ ಅಂತಹದ್ದು ಬೇಡ. ಈ ಪ್ರೀತಿಯನ್ನು ನಾನು ಉಳಿಸ್ಕೊಳ್ಳೋ ಪ್ರಯತ್ನವನ್ನು ಎಷ್ಟೇ ಮಾಡಿದ್ರು ಕೂಡ ಈ ಪ್ರೀತಿ ಉಳಿಯಲ್ಲ. ಯಾಕೋ ನಂಬಿಕೆಯ ಕೊರತೆ ಇದರಲ್ಲಿ ತುಂಬಾ ಜಾಸ್ತಿ ಇದೆ, ಇದರಲ್ಲಿ ನಂಬಿಕೆ ಅನ್ನೋದೇ ಇಲ್ಲ. ನಂಬಿಕೆ ಅನ್ನೋದಿಲ್ಲ ಅಂದಮೇಲೆ ಈ ಪ್ರೀತಿ ನನಗೆ ಬೇಕಾ ಅನ್ನುವಂತಹ ಭಾವನೆಗಳು ಬರುತ್ತೆ. ನೀವು ಈ ಪ್ರೀತಿಯಿಂದ ದೂರ ಹೋಗುವಂತಹ ಪ್ರಯತ್ನಗಳನ್ನ ಕೆಲವೊಬ್ರು ಮಾಡುವಂತಹ ಸಾಧ್ಯತೆಗಳಿರುತ್ತೆ. ನನ್ನನ್ನ ಯಾರು ಪ್ರೀತಿಸ್ತಾರೋ ಆ ಕಡೆಗೆ ನಾನು ಗಮನವನ್ನ ಕೊಡಬೇಕೇ ಹೊರತು ನನ್ನನ್ನ ಯಾರು ದೂಷಿಸ್ತಾರೋ, ನನ್ನನ್ನ ಯಾರು ಅವಮಾನ ಮಾಡ್ತಾರೋ, ಯಾರು ನನ್ನಲ್ಲಿ ನಂಬಿಕೆ ಇಲ್ಲ ಅಂತಾರೋ ಅವರ ಜೊತೆ ಇರುವಂತಹ ಅವಶ್ಯಕತೆ ಇಲ್ಲ ಅನ್ನುವಂತಹ ಮನಸ್ಥಿತಿಗಳ ನಿಮಗೆ ಬರುವಂತಹ ಸಾಧ್ಯತೆಗಳಿರತ್ತೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಪೈಲ್ ನಂಬರ್ 1 ಅವರಿಗೆ ಕೆಲವೊಂದು ಗಾಸಿಪ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಳಿಸ್ಕೊಳ್ಳೋದು ಅಥವಾ ಯಾರೇನಂತ ಇದ್ದಾರೋ ಅನ್ನುವಂತಹ ಕ್ಯೂರಿಯಾಸಿಟಿಯಲ್ಲಿ ಟೈಮನ್ನು ಪಾಸ್ ಮಾಡೋದು, ನಿಮ್ಮ ಕಡೆಗೆ ನೀವು ಗಮನವನ್ನ ಕೊಡದೆ ಟ್ರಸ್ಟ್ ಇಶ್ಯೂಸ್ಗಳಲ್ಲಿ ಒದ್ದಾಡುವಂಥದ್ದು. ಸೊ ನಿನ್ನನ್ನು ನಾನು ನಂಬಲ್ಲ ಅಂತ ಹೇಳುವಾಗ ಕ್ಲಾರಿಟಿಗಳನ್ನು ಕೊಡುವ ಪ್ರಯತ್ನವನ್ನ ಮಾಡ್ತೀರಾ. ಈ ಕ್ಲಾರಿಟಿಗಳನ್ನು ಕೊಡುವ ಪ್ರಯತ್ನದಲ್ಲಿ ನಿಮ್ಮ ಕಡೆಗೆ ನೀವು ಗಮನವನ್ನ ಕೊಡೋದಿಲ್ಲ. ಯಾವಾಗ ನೀವು ನಿಮ್ಮ ಕಡೆಗೆ ಗಮನವನ್ನ ನೀವು ಕೊಡೋದಿಲ್ವೋ ಆಗ ಎಥಿಕ್ಸೇ ಇಲ್ಲದ ಕೆಲವೊಂದು ವಿಚಾರಗಳ ಪ್ರೀತಿಯ ವಿಚಾರಕ್ಕೆ ನೀವು ಅಬ್ಸೆಷನ್ಸ್ಗೆ ಒಳಗಾಗ್ತೀರಾ. ಯಾವಾಗ ಅಬ್ಸೆಷನ್ಸ್ಗೆ ಒಳಗಾಗ್ತಿರೋ, ಯಾವಾಗ ನಿಮ್ಗೆ ಸಿಟ್ಟುಗಳು ಬರೋದಕ್ಕೆ ಶುರು ಆಗುತ್ತೋ ಆವಾಗ ಅನ್ಕೋತೀರಾ, ಕೂತ್ಕೊಂಡು ಯೋಚನೆ ಮಾಡಿ ಈ ಪ್ರೀತಿ ಅನ್ನೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ, ಈ ಪ್ರೀತಿಯನ್ನ ಬಿಟ್ಟು ಮುಂದೆ ಬರೋದ್ರಲ್ಲಿ ತುಂಬಾ ನೆಮ್ಮದಿ ಇರಬಹುದೇನೋ ಅನ್ನುವಂತಹ ಫೀಲಿಂಗ್ಗಳು ಅಥವಾ ಆ ರೀತಿಯ ಮೂಮೆಂಟ್ಸ್ಗಳು ನಿಮ್ಗೆ ಆಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಏಪ್ರಿಲ್ ಮಂತಿನ ಭವಿಷ್ಯ ಆಗಿರುತ್ತೆ. ಓಕೆ, ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಿಮಗೂ checking, bye bye. Okay, so pile number 2 ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರಾ ಅದು ಬ್ಲೂ ಕಲರ್ ಇರುವಂತಹ ಫ್ಲವರ್ ಆಗಿರತ್ತೆ. ಸೊ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಏಪ್ರಿಲ್ ಮಂತಿನಲ್ಲಿ ಆಗುವ ಕೆಲವು ಮೂಮೆಂಟ್ಸ್ಗಳು ಏನಿರಬಹುದು ಅನ್ನೋದಾದರೆ, ಪ್ರೀತಿಯಲ್ಲಿ ತುಂಬಾ ಡಿಸಿಪ್ಲಿನ್ಗಳಾಗುವಂತಹ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಅಂದ್ರೆ ಹೀಗೆ ಇರು, ಹೀಗೆ ಇರಬೇಕು ನೀನು ಅನ್ನುವಂತಹ ಡಿಸಿಪ್ಲಿನ್ ಮಾಡುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತೆ ಕಂಟ್ರೋಲ್ಡ್ ಆಗಿ ಇಟ್ಕೊಳ್ಳೋ ಪ್ರಯತ್ನವನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಜಾಸ್ತಿ ಇರುತ್ತೆ. ಅಥಾರಿಟಿಯ ಬಗ್ಗೆ ಆಗಲಿ, ಸ್ಟೆಬಿಲಿಟಿಗಳ ಬಗ್ಗೆ ಆಗಲಿ ತುಂಬಾ ಕಂಟ್ರೋಲ್ ಆಗಿರ್ಬೇಕು. ನಾನು ಹೇಳಿದ ತರಹವೇ ನೀನು ಪ್ರೀತಿಯಲ್ಲಿ ಇರಬೇಕು ಅನ್ನುವಂತಹ ರೀತಿಯ ಕೆಲವೊಂದು ಡಿಸಿಪ್ಲಿನ್ಗಳಿರುವಂತಹ ಸಾಧ್ಯತೆಗಳು ಇರುತ್ತೆ. ಸೊ ಅಂತಹ ಸಂದರ್ಭದಲ್ಲಿ ನಿಮ್ಗೆ ಏನಾಗತ್ತೆ ಅನ್ನೋದಾದ್ರೆ, ಬ್ಯಾಲೆನ್ಸ್ ಅನ್ನ ಮಾಡೋಣ, ಪ್ರೀತಿಯನ್ನ ಬ್ಯಾಲೆನ್ಸ್ ಮಾಡಿ ಮುಂದುವರಿಸ್ಕೊಂಡು ಹೋಗೋಣ.
ಪ್ರೀತಿಯಲ್ಲಿ ರೀಯೂನಿಯನ್ ಅನ್ನ ಮಾಡ್ಕೊಳ್ಳೋಣ ಅನ್ನುವಂತಹ ಆಲೋಚನೆಗಳನ್ನ ಕೆಲವೊಬ್ರು ಮಾಡ್ತೀರ. ಯಾಕೆ ಅನ್ನೋದಾದ್ರೆ, ಪ್ರೀತಿಯಲ್ಲಿ ನಾನು ಹೆಚ್ಚು ಬ್ಯಾಲೆನ್ಸ್ ಅನ್ನ ಮಾಡ್ಕೊಂಡ್ರೆ, ಪೇಷನ್ಸ್ ಆಗಿ ಇದ್ರೆ, ಅಡ್ಜಸ್ಟ್ಮೆಂಟ್ ಅನ್ನ ಮಾಡ್ಕೊಂಡ್ರೆ ಪ್ರೀತಿಯಲ್ಲಿ ರೀಯೂನಿಯನ್ ಆಗುವಂತಹ ಸಾಧ್ಯತೆ ಇರುತ್ತೆ. ಆಗ ನಾವು ಸಮಾಧಾನವಾಗಿರ್ಬೋದು, ಸಂತೋಷವಾಗಿರ್ಬೋದು ಅನ್ನುವಂತಹ ಆಲೋಚನೆಗಳನ್ನ ಮಾಡಿಕೊಂಡು ದೂರ ಆದಂತಹ ಪ್ರೀತಿಯಲ್ಲಿ ಕೆಲವೊಬ್ರು ರೀಯೂನಿಯನ್ನಿನ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಹೊಸ ಬಿಗಿನ್ಸ್ ಅನ್ನ ಮಾಡೋಣ, ನೋಡೋಣ, ನಂಬಿಕೆ ಇಟ್ಟು ಈ ಪ್ರೀತಿಯಲ್ಲಿ ಮುಂದೆ ಹೋಗೋಣ ಅನ್ನುವಂತಹ ಆಲೋಚನೆಗಳನ್ನ ಮಾಡಿಕೊಂಡು ಕೆಲವೊಬ್ರು ಮುಂದಕ್ಕೆ ಹೋಗ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. ಅಂತಹ ಸಂದರ್ಭದಲ್ಲಿಯೂ ಕೂಡ ಪ್ರೀತಿಯ ವಿಚಾರದಲ್ಲಿ ನೀವೇನೇ ಪ್ರಯತ್ನ ಮಾಡಿ ಮುಂದೆ ಹೋಗ್ತಾ ಇದ್ರು ಕೂಡ ಯಾಕೋ ಮುಂದುವರಿಕೆಗಳನ್ನೋದು ಪ್ರೀತಿಯ ವಿಚಾರದಲ್ಲಿ ಇರೋದಿಲ್ಲ. Because sacrifice ಅನ್ನ ಮಾಡ್ತಾ ಇರ್ತೀರಾ, ಮಾಡ್ತಾ ಇರ್ತೀರಾ, ತ್ಯಾಗಗಳನ್ನ ಮಾಡ್ತಾ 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 ಅದು ತ್ಯಾಗಗಳ ರೂಪದಲ್ಲಿಯೇ ಇರುತ್ತೆ ಹೊರತು ಅಡ್ಜಸ್ಟ್ಮೆಂಟ್ಗಳ ರೂಪಕ್ಕೆ ಬರೋದೇ ಇಲ್ಲ. ಪ್ರೀತಿಯನ್ನ ಅರ್ಥ ಮಾಡ್ಕೊಳ್ಳೋ ರೂಪಕ್ಕೆ ಬರೋದೇ ಇಲ್ಲ. ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನುವಂತಹ ರೀತಿಯ ಪ್ರೀತಿಗಳ ಟರ್ನ್ಸ್ಗಳು ಆಗೋದೇ ಇಲ್ಲ. ಸೊ ಅಂತಹ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಾ, ಯಾಕಪ್ಪ ಇದು ಇಷ್ಟೊಂದು ಡಿಲೇಸ್ ಆಗ್ತಾ ಇದೆ, ನಾನು ಎಷ್ಟು ಪ್ರಯತ್ನಗಳನ್ನ ಮಾಡಿದ್ರು ಕೂಡ ಯಾಕೋ ಈ ಪ್ರೀತಿಯಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಸ್ಟ್ರಕ್ಗಳಾಗ್ತಾ ಇದೆಯೇ ಹೊರತು ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಅನ್ನುವಂತಹ ಕೆಲವೊಂದು ಮೂಮೆಂಟ್ಸ್ಗಳು ಆಗುವ ಸಾಧ್ಯತೆಗಳಿರಬಹುದು. ಅಂತಹ ಸಂದರ್ಭದಲ್ಲಿ ನಿಮಗೆ ಈ ಪ್ರೀತಿ ಸದ್ಯಕ್ಕಂತೂ ಬೇಡ ಅನ್ನುವಂತಹ ರೀತಿಯಲ್ಲಿ ವಿತ್ಡ್ರಾಲ್ ಅನ್ನ ಮಾಡ್ಕೊಳ್ಳುವಂತಹದ್ದು ಅಥವಾ ಪ್ರೀತಿಯನ್ನ ಬಿಟ್ಟು ನಾನು ಹೋಗ್ಬೇಕು ಅನ್ನುವಂತಹ ಮನಸ್ಥಿತಿಗಳಿಗೆ ಕೆಲವೊಬ್ರು ಬರುವ ಸಾಧ್ಯತೆಗಳಿರುತ್ತೆ. ಅಥವಾ ಕೆಲವೊಬ್ರು ಪ್ರೀತಿಯಿಂದ ಸ್ವಲ್ಪ ದೂರ ಇರೋಣ ಅನ್ನುವಂತಹ ಮನಸ್ಥಿತಿಗಳಿಗೆ ಬರುವ ಸಾಧ್ಯತೆಗಳು ಇರುತ್ತೆ. ಯಾಕೆ ಅನ್ನೋದಾದ್ರೆ, ಪ್ರೀತಿಯಲ್ಲಿ ಮೇಲಿಂದ ಮೇಲೆ ನೋವುಗಳಾಗ್ಲಿ, ಹರ್ಟ್ಗಳಾಗ್ಲಿ, ಟ್ರಸ್ಟ್ ಇಶ್ಯೂಸ್ಗಳಾಗ್ಲಿ, ಅಥವಾ ಕೆಲವೊಬ್ಬರ ಪ್ರೀತಿಯಲ್ಲಿ ಟ್ರಯಾಂಗಲ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಟ್ರಯಾಂಗಲ್ ಪ್ರೀತಿ ಇದ್ದಾಗ ಪ್ರೀತಿ ಅನ್ನೋದು ನನಗೆ ಸಿಗುತ್ತಾ, ಬೇರೆಯವರಿಗೆ ಸಿಗುತ್ತಾ? ಯಾಕೆ ಅಂದ್ರೆ ಕೆಲವೊಬ್ರು ಮಾತ್ರ ಯೂನಿವರ್ಸಿನಲ್ಲಿ ಟ್ರಯಾಂಗಲ್ ಲವ್ಗಳಲ್ಲಿ ಇರುವಂತಹ ಸಾಧ್ಯತೆಗಳು ಇರುತ್ತೆ. ಅಂತಹ ಸಂದರ್ಭದಲ್ಲಿ ನೀವೇನೇ ಪ್ರಯತ್ನವನ್ನ ಮಾಡ್ತಾ ಇದ್ರೂ ಕೂಡ, ಪ್ರೀತಿಯನ್ನ ಉಳಿಸ್ಕೊಳ್ಳೋದಕ್ಕೆ ಹೆಚ್ಚು ಪ್ರಯತ್ನಗಳನ್ನ ಮಾಡ್ತಾ ಇದ್ರು ಕೂಡ ಹಾಗೆ ಪ್ರಯತ್ನದ ರೂಪದಲ್ಲಿಯೇ ಇರುತ್ತೆ ಹೊರತು ಅದು ಯಾವುದೇ ರೀತಿಯ ಮೂಮೆಂಟ್ಸ್ ಅನ್ನ, ಪಾಸಿಟಿವ್ ಮೂಮೆಂಟ್ಸ್ ಅನ್ನ ತಗೋತಾ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಿಮಗೆ ಸ್ವಲ್ಪ ಬೇಜಾರುಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಇದು ಜಸ್ಟ್ 30 ಡೇಸ್ಗೆ ಸಂಬಂಧಪಟ್ಟಿರುವಂಥದ್ದು ಅಥವಾ ಒಂದು ತಿಂಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರತ್ತೆ ಹೊರತು ಇದು ಲೈಫ್ ಲಾಂಗ್ ರೀಡಿಂಗ್ ಆಗಿರೋದಿಲ್ಲ. ಓಕೆ, ಸೊ ಲೈಫ್ ಅಂತ ಮೇಲೆ ಕೆಲವೊಂದು ಕಷ್ಟ ಸುಖ ಎರಡೂ ಇರುತ್ತೆ. ಕೆಲವೊಮ್ಮೆ ದುಃಖಗಳು, ಫೀಲಿಂಗ್ಗಳ ಲೆಫ್ಟ್ ಔಟ್ಗಳಿರ್ಬೋದು ಅಥವಾ ಹ್ಯಾಪಿನೆಸ್ ಅನ್ನೋದು ಇದ್ದೇ ಇರುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಹ್ಯಾಪಿನೆಸ್ ಅನ್ನ ಹೇಗೆ ಅಕ್ಸೆಪ್ಟ್ ಅನ್ನ ಮಾಡ್ತೀವೋ ಹಾಗೇನೆ ಕೆಲವೊಂದು ಅನ್ಹ್ಯಾಪಿನೆಸ್ ಸಿಚುಯೇಷನ್ಸ್ ಅನ್ನ ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗೋದ್ರಿಂದ ಕೆಲವೊಂದು ಬದಲಾವಣೆಗಳು ಇರುತ್ತೆ. ಯಾಕೆ ಅಂದ್ರೆ ಯಾವಾಗಲೂ ಒಬ್ಬರ ಲೈಫಿನಲ್ಲಿ ನೋವುಗಳೇ ಇರೋದಿಲ್ಲ ಅಥವಾ ಇನ್ನೊಬ್ಬರ ಲೈಫಿನಲ್ಲಿ ಬರೀ ಸುಖಗಳೇ ಇರೋದಿಲ್ಲ, ಎಲ್ಲವೂ ಕೂಡ ಇರೋದ್ರಿಂದ, ಅದರಲ್ಲೂ ಏಪ್ರಿಲ್ ಮಂತಿನಲ್ಲಿ ಯುಗಾದಿ ಹಬ್ಬ ಇರೋದ್ರಿಂದ ಬೇವು ಮತ್ತು ಬೆಲ್ಲದ ಸಂಕೇತವಾಗಿ ಸುಖ ಮತ್ತು ದುಃಖಗಳು ಇದ್ದೇ ಇರುತ್ತೆ. ಅದರ ಪ್ರತೀಕವೇ ಅದಾಗಿರತ್ತೆ. ಸೊ ಬೇವು ಮತ್ತು ಬೆಲ್ಲದ ಸಂಕೇತ ಏನು ಅಂದ್ರೆ ಕಷ್ಟ ಮತ್ತು ಸುಖಗಳಿರತ್ತೆ. ಇದು ಮಾಸಿಕವಾದಂತಹ ಭವಿಷ್ಯ ಆಗಿರೋದ್ರಿಂದ ಅಥವಾ ತಿಂಗಳ ಭವಿಷ್ಯ ಆಗಿರೋದ್ರಿಂದ ಮಾತ್ರ ಇಲ್ಲಿ ನಿಮಗೆ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ತೋರಿಸ್ತಾ ಇರೋದು. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 2 ಅವರ ಏಪ್ರಿಲ್ ತಿಂಗಳ ಮೂಮೆಂಟ್ಸ್ಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.